ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಹದಿನೈದು. ವೇದಾಂತ್ ತಾನು ವಾಶ್ರೂಮ್ ಪ್ರವೇಶಿಸಿದಾಗ ಅವಳ ಕಿವಿಯ ಬಳಿ ಬಂದು ಪಿಸುದನಿಯಲ್ಲಿ ಹೇಳಿದ, ಇಬ್ರು ಒಟ್ಟಿಗೆ ಸ್ನಾನ ಮಾಡೋಣ, ಆಗ ಟೈಮ್ ವೇಸ್ಟ್ ಆಗಲ್ಲ. ನೀನು ನನ್ನ ಆಸೆ ತೀರಿಸಲೇಬೇಕು. It is my humble request Sanu, please ಇಲ್ಲ ಅನ್ಬೇಡ. ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಕೋಬೇಕು. ನಾಟಕ ಮಾಡೋಕೆ ಚೆನ್ನಾಗಿ ಕಲ್ತ್ಕೊಂಡಿದೀಯಾ ಎನ್ನುತ್ತಾ ಅವನನ್ನು ಬಲವಂತದಿಂದ ಬಾತ್ರೂಮ್ನಿಂದ ಹೊರಗೆ ದಬ್ಬಿದಳು ಸನ್ನಿಧಿ. ತನ್ನ ಪಕ್ಕದಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದ ಅವಳ ಮುಖವನ್ನು ನೋಡಿದ ವೇದಾಂತ್ ಎಂದೂ ಇಲ್ಲದ ಸಂತೃಪ್ತ ಭಾವನೆ ಇತ್ತು ಅವಳ ಮುಖದಲ್ಲಿ. ಅವಳನ್ನು ತನಗೆ ಒತ್ತಿಕೊಂಡ. ಅವಳ ತುಟಿಯಂಚಿನಲ್ಲಿ ಕಿರುನಗು ಇತ್ತು. ವೇದಾಂತ್ನ ತಾಳ್ಮೆಗೆ ಇಂದು ಸರಿಯಾದ ಪ್ರತಿಫಲ ಸಿಕ್ಕಿತ್ತು. ಮದುವೆಯಾದಾಗಿನಿಂದ ಸನ್ನಿಧಿಯ ಮನಸ್ಸಲ್ಲಿ ತನ್ನಿಂದಾಗಿ ವೇದಾಂತ್ಗೆ ಮೋಸವಾಗುತ್ತಿದೆ, ಜೀವನದ ಸುಖದಿಂದ ಅವನು ವಂಚಿತನಾಗುತ್ತಿದ್ದಾನೆ ಎಂಬ ಭಾವನೆಯಿಂದ ನರಳುತ್ತಿದ್ದಳಲ್ಲ, ಇಂದು ತನ್ನನ್ನು ಅವನಿಗೆ ಅರ್ಪಿಸಿಕೊಂಡು ನೆಮ್ಮದಿಯಿಂದ ನಿದ್ದೆ ಮಾಡಿದ್ದಳು. ಬೆಳಗ್ಗೆ ಏಳು ಗಂಟೆಗೆ ಅಲಾರಾಂ ಇಟ್ಟುಕೊಂಡಿದ್ದಳು ಸನ್ನಿಧಿ. ಸರಿಯಾಗಿ ಏಳು ಗಂಟೆಗೆ ಅಲಾರಾಂ ಹೊಡೆದುಕೊಂಡಾಗ ಅವಳು ಒಳ್ಳೆಯ ಸಕ್ಕರೆ ನಿದ್ದೆಯಲ್ಲಿದ್ದಳು. ಅವಳಿಂದು ಎಷ್ಟು ಗಾಢವಾಗಿ ನಿದ್ದೆ ಮಾಡಿದ್ದಳೆಂದರೆ ಅದರ ಸದ್ದಿಗೆ ಎಚ್ಚರವೇ ಆಗಿರಲಿಲ್ಲ. ವೇದಾಂತ್ಗೆ ಎಚ್ಚರವಾಗಿತ್ತು. ಅವನಿಗೂ ನಿನ್ನೆ ರಾತ್ರಿ ತುಂಬ ತಡವಾಗಿ ನಿದ್ದೆ ಮಾಡಿದ್ದರಿಂದಾಗಿ ನಿದ್ದೆಯ ಅಮಲು ಇನ್ನೂ ಇಳಿದಿರಲಿಲ್ಲ. ಥೂ, ಇದ್ಯಾಕಪ್ಪ ಹೊಡ್ಕೋತಾ ಇದ್ಯೋ, ಯಾಕಾದ್ರೂ ಬೆಳಗಾಗುತ್ತೋ ಎಂದು ಶಪಿಸುತ್ತಲೇ ಅದನ್ನು ಆಫ್ ಮಾಡಿಟ್ಟಿದ್ದ ವೇದಾಂತ್. ಅವನಿಗೆ ಅಂಟಿಕೊಂಡು ಮಲಗಿದ್ದ ಸನ್ನಿಧಿ ಅವನು ಎದ್ದಾಗ ಮಗ್ಗಲು ಬದಲಾಯಿಸಿಕೊಂಡು ಮಲಗಿ ಮತ್ತೆ ನಿದ್ದೆ ಹೋಗಿದ್ದಳು. ಅವನು ಅವಳಿಗೆ ಒತ್ತಿಕೊಂಡು ಮಲಗಿ ಮತ್ತೆ ನಿದ್ದೆ ಹೋಗಿದ್ದ. ಎಷ್ಟೋ ಹೊತ್ತಿನ ಬಳಿಕ ವೇದಾಂತ್ಗೆ ಎಚ್ಚರವಾಗಿ ನೋಡಲು ಗಂಟೆ ಎಂಟು ಕಳೆದಿತ್ತು. ಅವನು ಇಂದು ಬೆಳಗ್ಗೆ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಇಂದೇಕೋ ಏಳುವ ಮನಸ್ಸೇ ಇರಲಿಲ್ಲ. ರಾತ್ರಿಯ ಸಿಹಿಯಾದ ಮಧುರ ನೆನಪಾಗುತ್ತಲೇ ಅವನ ತುಟಿಯಂಚಿನಲ್ಲಿ ಕಿರುನಗು ಮೂಡಿತು. ಇನ್ನೂ ಅವಳಿಗೆ ಒತ್ತಿಕೊಂಡು ಬೆಚ್ಚಗೆ ಮಲಗುವ ಮನಸ್ಸಾಯಿತು. ಪತ್ನಿಯನ್ನು ನೋಡಿದರೆ ಅವಳಿನ್ನೂ ಮುಗ್ಧ ಮಗುವಿನಂತೆ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಹೊದೆದಿದ್ದ ಹೊದಿಕೆ ಅವನು ಎದ್ದು ಕೂತಾಗ ಎತ್ತಲೋ ಸರಿದು ಹೋಗಿತ್ತು. ಹಾಕಿಕೊಂಡ ಉಡುಪು ಅಸ್ತವ್ಯಸ್ತವಾಗಿತ್ತು. ಇನ್ನೂ ಪುಟ್ಟ ಮಗುವಿನಂತೆ ಕಾಣಿಸಿದಳು ಅವನ ಕಣ್ಣಿಗೆ. ವೇದಾಂತ್ಗೆ ಅವಳನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ. ಪಾಪ, ನಿನ್ನೆ ರಾತ್ರಿ ನನ್ನ ಕಾಟ ಜಾಸ್ತಿ ಆಯಿತು ಅನ್ಸುತ್ತೆ, ಆಯಾಸ ಆಗಿರ್ಬೇಕು, ಅದಕ್ಕಾಗಿ ಒಳ್ಳೆ ನಿದ್ದೆಯಲ್ಲಿದ್ದಾಳೆ. ಇವತ್ತು ಒಂದಿನ ಲೇಟಾಗಿ ಎದ್ರೇನಂತೆ, ಆರಾಮವಾಗಿ ಮಲಗಿ ನಿದ್ದೆ ಮಾಡಲಿ. ಅವಳಿಗೆ ಎಚ್ಚರವಾಗದಂತೆ ನಿಧಾನವಾಗಿ ಅವಳಿಗೆ ಕತ್ತಿನವರೆಗೂ ಸರಿಯಾಗಿ ಹೊದಿಕೆ ಹೊದೆಸಿ ಮೃದುವಾಗಿ ಅವಳ ಮುಂಗುರುಳು ಸರಿಸಿ ಹಣೆಗೆ ಮುತ್ತಿಟ್ಟ ವೇದಾಂತ್. ಇನ್ನೇನು ಅವನು ಆ ಹೊದಿಕೆಯೊಳಗೆ ಸೇರಿಕೊಳ್ಳಬೇಕು ಎಂದುಕೊಂಡಾಗಲೇ ಅವನ ಬಿಸಿ ಉಸಿರು ತಗಲಿಯೋ ಅಥವಾ ಅವನ ಒರಟು ತುಟಿಗಳ ಸ್ಪರ್ಶ ತನ್ನ ಹಣೆಗಾದಾಗಲೋ ಅವಳಿಗೂ ಎಚ್ಚರವಾಯಿತು. ಪಿಡಿಪಿಡಿ ಕಣ್ಣು ಬಿಟ್ಟು ನೋಡಿದಳು ಸನ್ನಿಧಿ. ಗೋಡೆಯಲ್ಲಿದ್ದ ಗಡಿಯಾರ ನೋಡಲು ಆಗಲೇ ಗಂಟೆ ಎಂಟೂವರೆ ತೋರಿಸುತ್ತಿತ್ತು. ಆ, ಆಗ್ಲೇ ಬೆಳಕಾಯ್ತಾ? ಯಾಕಾದ್ರೂ ಇಷ್ಟು ಬೇಗ ಬೆಳಕಾಯಿತೋ?
ಈಗ್ತಾನೆ ಮಲಗಿದ ಹಾಗಿದೆ. ನಂಗೆ ಎಚ್ಚರಾನೇ ಆಗಿಲ್ಲ. ನನ್ನ ಯಾಕೆ ಎಬ್ಬಿಸ್ಲಿಲ್ಲ? ಇಷ್ಟು ಲೇಟಾಗಿ ಎದ್ದು ಕಾಲೇಜ್ಗೆ ಹೇಗೆ ಹೋಗ್ಲಿ? ನನ್ನ ಎಬ್ಬಿಸೋಕೆ ಏನಾಗಿತ್ತು ನಿಂಗೆ ಎಂದು ಅವನ ಮೇಲೆ ಮುನಿಸಿಕೊಂಡು ರೇಗಿದಳು ಸನ್ನಿಧಿ. ಏಳ ಹೊರಟರೆ ಅವಳಿಗೆ ನಿದ್ದೆಯಿನ್ನೂ ಬಿಡುತ್ತಲೇ ಇರಲಿಲ್ಲ. ಅವನಿಗೂ ಎಚ್ಚರವಾದರೂ ಏಳುವ ಮನಸ್ಸಿರಲಿಲ್ಲ. ಏನೋ ಆಲಸ್ಯ. ಹಿಂದಿನ ದಿನ ರಾತ್ರಿ ಉಂಡ ಸವಿಯ ನೆನಪು ಇನ್ನೂ ಹಾಗೇ ಇದೆ ಎನಿಸಿತು ವೇದಾಂತ್ಗೆ. ಆ ಅಲ್ರಾಮ್ ಹೊಡ್ಕೊಳ್ಳೋದನ್ನ ನಿಲ್ಲಿಸ್ಬಿಟ್ಟೆ. ಈಗ ಈ ಅಲ್ರಾಮ್ ಹೊಡ್ಕೊಳ್ಳೋಕೆ ಶುರು ಮಾಡ್ತಲ್ಲಪ್ಪ. ಹೌದು, ಬೆಳಗಾಗೆದ್ದು ನೀನ್ಯಾಕೆ ನನ್ಮೇಲೆ ರೇಗ್ತೀಯಾ? ನಾನೇನು ಮಾಡ್ದೆ ನಿಂಗೆ? ಇವತ್ತೊಂದಿನ ಕಾಲೇಜ್ಗೆ ಹೋಗದೇ ಇದ್ರೆ ನಿನ್ನ ಕಾಲೇಜೇನೂ ಮುಳುಗಿ ಹೋಗಲ್ಲ. ಅಲ್ಲೇ ಇರುತ್ತೆ. ನಾಳೆಯಿಂದ ರೆಗ್ಯುಲರ್ ಆಗಿ ಹೋದ್ರೆ ಆಯಿತು. ನಂಗಿನ್ನೂ ನಿನ್ನಯ ಅಮಲು ಇಳಿದಿಲ್ಲ ಎನ್ನುತ್ತಾ ಅವಳತ್ತ ತಿರುಗಿ ಅವಳ ಸೊಂಟಕ್ಕೆ ಕೈಹಾಕಿ ಅವಳ ಕೂದಲಲ್ಲಿ ಮುಖ ಹುದುಗಿಸಿಕೊಂಡು ಮಲಗಿದ ವೇದಾಂತ್. ಸನ್ನಿಧಿ ಅವನ ಕೈ ದೂರ ಸರಿಸಿದಳು. ಏನಂದೆ ನೀನು? ನನ್ನ ಅಲ್ರಾಮಾ? ರಾತ್ರಿ ಪೂರ್ತಿ ನಂಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ. ನಂಗೆ ನಿದ್ದೆ ಬರ್ತಾ ಇದೆ. ಏಳೋಕೆ ಆಗ್ತಾ ಇಲ್ಲ. ಅವನನ್ನು ದೂರ ಸರಿಸಿ ಮಗ್ಗಲು ಬದಲಾಯಿಸಿದಳು ಸನ್ನಿಧಿ. ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿಕೊಂಡು ಮಲಗಿದಳು. ಅವಳು ದೂರ ಸರಿದಾಗ ಹೊದೆದಿದ್ದ ಹೊದಿಕೆ ಅವಳೊಂದಿಗೆ ಹೋಯಿತು. ಅವನು ಅವಳತ್ತ ಸರಿದು ಎರಡು ಕೈಗಳಿಂದ ಅವಳನ್ನು ಬಿಗಿಯಾಗಿ ಹಿಡಿದುಕೊಂಡ. ಪಾಪ ಹುಡುಗಿ ಚೆನ್ನಾಗಿ ನಿದ್ದೆ ಮಾಡ್ಲಿ ಅಂತ ಹೊದಿಕೆ ಹೊದಿಸಿ ಮುದ್ದು ಮಾಡಿದ್ರೆ ನನ್ನಿಂದ ದೂರ ಹೋಗೋಕೆ ನೋಡ್ತೀಯಾ? ಮಾಡ್ತೀನಿ ಇರು ಎನ್ನುತ್ತಾ ಅವಳ ಸುತ್ತ ಕೈಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು ತನ್ನ ಅಪ್ಪುಗೆ ಬಿಗಿ ಮಾಡಿದ ವೇದಾಂತ್. ಏನ್ ಹೇಳ್ದೆ ನೀನು? ರಾತ್ರಿ ನಾನು ನಿಂಗೆ ಕಾಟ ಕೊಟ್ನಾ? ನಿನ್ನೆ ರಾತ್ರಿಯ ಅರೇಂಜ್ಮೆಂಟೆಲ್ಲ ಮಾಡಿದ್ದು ನಾನಲ್ಲ, ನೀನೇ. ರಾತ್ರಿ ಮೃಷ್ಟಾನ್ನ ಭೋಜನ ಬಡಿಸ್ಬಿಟ್ಟು ತಿಂದಿದ್ಯಾಕೆ ಅಂತ ಕೇಳಿದ್ರೆ ನಾನೇನು ಹೇಳ್ಲಿ ಎಂದವನು ಕೇಳಿದಾಗ ಅವಳಿಗೆ ಪೂರ್ತಿ ಎಚ್ಚರವಾಗಿತ್ತು. ಅವಳು ಬಲವಂತದಿಂದ ಕಣ್ಣು ಬಿಟ್ಟು ನೋಡಲು ಹಿಂದಿನ ದಿನ ಮಾಡಿದ ಅಲಂಕಾರವೆಲ್ಲ ಕಾಣಿಸಿತು. ಬೆಡ್ ಮೇಲೆ ಅಲಂಕರಿಸಲಾಗಿದ್ದ ಹೂವು ನಲುಗಿ ಹೋಗಿತ್ತು. ಅವನು ಅದನ್ನೆಲ್ಲ ನೋಡುತ್ತಿದ್ದ. ಅವನ ತುಂಟ ಕಣ್ಣುಗಳು ತನ್ನ ಮೇಲಿದ್ದುದನ್ನು ಕಂಡು ಅವಳಿಗೆ ನಾಚಿಕೆಯಾಯಿತು. ಕಣ್ಣು ತಗ್ಗಿಸಿ ಸಾರಿ ಎಂದು ಹೇಳಿ ದಿಂಬಿನಲ್ಲಿ ಮುಖ ಹುದುಗಿಸಲು ಹೊರಟಾಗ ಅವನು ಹಾಗೇ ಅವಳನ್ನು ತನ್ನೆದೆಗೆ ಒತ್ತಿಕೊಂಡ. ಸಾನು, ಹಾಗಲ್ಲ ಸಾರಿ ಹೇಳೋದು ಎಂದು ಹೇಳುತ್ತಾ ಅವಳ ತುಟಿಗಳನ್ನು ತನ್ನ ಬೆರಳಿನಿಂದ ನೇವರಿಸಿದ. ನನ್ನ ಅಲ್ರಾಮ್ ಅಂದ್ಯಲ್ಲ, ಕೊಡಲ್ಲ ಎಂದಾಗ ಅವನಿಗೆ ನಗು ಉಕ್ಕಿ ಬಂತು. ಅವನು ನಕ್ಕಿದ್ದು ಕಂಡು ಅವಳಿಗೆ ಕೋಪ, ಅಸಮಾಧಾನ ಎರಡೂ ಬಂದಿದ್ದು ಕಂಡು ಅವನು ನಗು ನಿಲ್ಲಿಸಿದ. ಕೊಂಚ ಮೆತ್ತಗಾದ ವೇದಾಂತ್. ಸಾನು, ನೀನು ಹೇಗಿದ್ರೂ ನಂಗೆ ಇಷ್ಟಾನೇ. ಅದ್ರಲ್ಲೂ ನಿನ್ನ ರೇಗಿಸೋಕೆ ನಂಗೆ ತುಂಬ ತುಂಬ ಇಷ್ಟ ಎಂದು ಹೇಳಿ ಅವಳ ಕೆನ್ನೆ ತಡವಿ ಮೂಗು ಹಿಂಡಿ ಮುದ್ದಿಸಿದ. ನಾವಿಬ್ರೂ ಹೀಗೆ ಮಜಾ ಮಾಡ್ತಾ ಕೂತ್ರೆ ಕೆಳಗಿಂದ ಅಮ್ಮ ಬಂದ್ರೆ ಇಷ್ಟು ಹೊತ್ತಾದ್ರೂ ಇವ್ರಿಬ್ರೂ ಯಾಕೆ ಇನ್ನೂ ಎದ್ದು ಬಂದಿಲ್ಲ ಅಂತ ಹುಡ್ಕೊಂಡು ಬಂದ ಬಂದೇ ಬರ್ತಾರಷ್ಟೇ. ನೀನು ಎಷ್ಟು ಹೊತ್ತು ಬೇಕಾದ್ರೂ ಮಲಕೋ, ನಾನು ಎದ್ಬಿಡ್ತೀನಿ ಎಂದು ಸನ್ನಿಧಿ ಹೇಳಿದಾಗ ಸಾನು ಪ್ಲೀಸ್ ಎಂದು ಅವನು ಕೆನ್ನೆಯ ಮೇಲೆ ಬೆರಳಿಟ್ಟು ತೋರಿಸಿದ. ನೀನು ಸಾರಿನೇ ಕೇಳಿಲ್ಲ, ಮತ್ತ್ಯಾಕೆ ಕೊಡ್ಲಿ? ಅವಳು ಮುನಿಸಿನಿಂದ ಹೇಳಿದಳು. ಯಾರು ಹೇಳಿದ್ದು ಕೇಳಿಲ್ಲ ಅಂತ? ನನ್ನ ಸ್ಟೈಲಲ್ಲಿ ಆಗ್ಲೇ ಕೇಳ್ಬಿಟ್ಟಿದ್ದೀನಲ್ಲ, ನಿಂಗೆ ಅರ್ಥ ಆಗದೇ ಇದ್ರೆ ಇನ್ನೊಮ್ಮೆ ಕೇಳ್ತೀನಿ ಎನ್ನುತ್ತಾ ಅವಳ ದುಂಡು ಕೆನ್ನೆಯನ್ನು ಹಿಂಡಿ ಮುದ್ದಿಸಿದ ವೇದಾಂತ್. ಸಾಕಾ, ಇನ್ನೂ ಮಾಡ್ಬೇಕಾ ಎಂದಾಗ ಅವಳು ಅವನತ್ತ ಕುಡಿನೋಟ ಬೀರಿ ಏಳಲು ಹೊರಟಾಗ ಅವಳನ್ನು ಬಂಧಿಸಿ ಅವಳಿಂದ ಸಿಹಿ ಮುತ್ತು ವಸೂಲು ಮಾಡಿ ಆನಂತರವೇ ಬಿಟ್ಟಿದ್ದು ವೇದಾಂತ್. ಸನ್ನಿಧಿ ಎದ್ದು ವಾಶ್ರೂಮ್ನತ್ತ ಹೊರಟಾಗ ಸಾನು, ಇವತ್ತು ಇಡೀ ದಿನ ನಿನ್ಜೊತೆನೇ ಇರಬೇಕು ಅಂದ್ಕೊಂಡಿದ್ದೀನಿ ಸಾನು, ಟುಡೇ is yours. ಈ ದಿನ ನಿನ್ನದು. ನಿಂಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಹೇಳು, ಇಡೀ ದಿನ ಎಂಜಾಯ್ ಮಾಡೋಣ ಅವಳತ್ತ ನೋಡಿ ಕಣ್ಣು ಹೊಡೆದ ವೇದಾಂತ್.
ಅವನು ನಕ್ಕಾಗ, ಮೊದ್ಲು ಸ್ನಾನ ಮುಗಿಸ್ಕೊಂಡು ಬರ್ತೀನಿ, ಆಮೇಲೆ ಯೋಚನೆ ಮಾಡಿ ದೊಡ್ಡ ಲಿಸ್ಟೇ ಮಾಡ್ತೀನಿ, ಎಲ್ಲಾನು ಪೂರೈಸ್ತೀಯಾ? ನೀನೇ ಮಾತು ಕೊಟ್ಟಿದ್ದೀಯಾ, ಆಮೇಲೆ ಇಲ್ಲ ಅಂತ ಹೇಳ್ಬಾರ್ದು ಎಂದು ಆಸೆಗಣ್ಣುಗಳಿಂದ ಅವನನ್ನೇ ನೋಡುತ್ತಾ ಸನ್ನಿಧಿ ಹೇಳಿದಾಗ, ಶ್ಯೂರ್ ಸಾನು, ನಿನ್ನೆ ನೀನು ನಂಗೆ ಕೊಟ್ಟ ಗಿಫ್ಟ್ಗೆ ಪ್ರತಿಯಾಗಿ ನೀನೇನು ಕೇಳಿದ್ರೂ ಕೊಡ್ತೀನಿ, ವಿದಿನ್ ಮೈ ಲಿಮಿಟ್ಸ್, ನನ್ನ ಮಿತಿಯೊಳಗೆ ಎಂಬುದನ್ನು ಸೇರಿಸಿದ. ಅವನಿಗೊಬ್ಬನಿಗೆ ಮಲಗುವ ಮನಸ್ಸಾಗಲಿಲ್ಲ. ಅವನು ಮಲಗಿದಲ್ಲಿಂದ ಎದ್ದು ಬ್ರಷ್ಗೆ ಪೇಸ್ಟ್ ಹಾಕಿಕೊಳ್ಳಲು ಹೊರಟವನು ತಾನು ವಾಶ್ರೂಮ್ ಪ್ರವೇಶಿಸಿದಾಗ ಸನ್ನಿಧಿ ಅವನನ್ನು ತಡೆದಳು. ಪ್ಲೀಸ್ ವೇದಾಂತ್, ಈಗಾಗಲೇ ತುಂಬ ಲೇಟಾಯಿತು. ನಿನ್ನೆ ಕಾಲೇಜ್ಗೆ ಚಕ್ಕರ್ ಹೊಡೆದಾಗಲೇ ಅಮ್ಮ ವಿಚಾರಿಸಿದ್ರು. ಇನ್ನು ಇವತ್ತು ಕೂಡ ನಾನು ಲೇಟಾಗಿ ಎದ್ದೆ, ಅವರು ಇನ್ನೇನು ಕೇಳ್ತಾರೋ ಅಂತ ಮೊದಲೇ ಆತಂಕದಲ್ಲಿದ್ದೀನಿ. ಹತ್ತು ನಿಮಿಷ ಟೈಮ್ ಕೊಡು, ಬೇಗ ಸ್ನಾನ ಮಾಡಿಕೊಂಡು ಬರ್ತೀನಿ. ಸುಮ್ಮನೆ ಈಗ ನನಗೆ ತೊಂದರೆ ಕೊಡೋಕೆ ಬರಬೇಡ ಎಂದು ಅವನಲ್ಲಿ ವಿನಂತಿಸಿಕೊಂಡಾಗ ಅವನು ಕೇಳಬೇಕಲ್ಲ. ಅವನು ಮಾರ್ಮಿಕವಾಗಿ ಅವಳತ್ತ ನೋಟ ಬೀರುತ್ತಾ, ಸೇಮ್ ಟು ಮೀ ಆಲ್ಸೋ, ನನಗೂ ಹಾಗೆ ಆಗ್ತಾ ಇದೆ ಸಾನು, ಸಿಂಪಲ್ ಆಗಿ ಸೊಲ್ಯೂಷನ್ ಹೇಳ್ತೀನಿ, ಅದು ಗುಟ್ಟಾಗಿ ಎಂದು ಹೇಳುತ್ತಾ ಅವಳ ಕಿವಿಯ ಬಳಿ ಬಂದು ಪಿಸುದನಿಯಲ್ಲಿ ಹೇಳಿದ ವೇದಾಂತ್, ಇಬ್ಬರೂ ಒಟ್ಟಿಗೆ ಸ್ನಾನ ಮಾಡೋಣ, ಆಗ ಟೈಮ್ ವೇಸ್ಟ್ ಆಗಲ್ಲ. ಅವಳು ಅವನತ್ತ ಕಿಡಿನೋಟ ಬೀರುತ್ತಾ, ಹೋಗಿ ಹೋಗಿ ನಿನ್ನ ನಿನ್ನ ಕೈಯಲ್ಲಿ ಸಿಕ್ಕಾಕೋತಾ ಇದ್ದೀನಲ್ಲ ನಾನು, ಇಂತಹ ಸಮಯಕ್ಕೋಸ್ಕರ ಕಾಯ್ತಾ ಇರ್ತೀಯ. ಆಯಿತು, ನೀನಿಲ್ಲಿ ಸ್ನಾನ ಮಾಡು, ಟೈಮ್ ವೇಸ್ಟ್ ಆಗದ ಹಾಗೆ ನಾನು ಒಂದು ಸೊಲ್ಯೂಷನ್ ಕೊಡ್ತೀನಿ, ನಾನು ಎದುರುಗಡೆ ರೂಮ್ಗೆ ಹೋಗಿ ಅಲ್ಲೇ ಸ್ನಾನ ಮಾಡ್ಕೊಂಡು ಬರ್ತೀನಿ ಎನ್ನುತ್ತಾ ತನ್ನ ಟವೆಲ್ನೊಂದಿಗೆ ಅಲ್ಲಿಂದ ಹೊರಟಾಗ ಅವನು ಅವಳನ್ನು ತಡೆದು ಹೇಳಿದ, ನಿಂಗೆ ಯಾವಾಗಲೂ ನೀನು ಅಂದ್ಕೊಂಡಿರೋ ಹಾಗೆ ಆಗಬೇಕು ಅಲ್ವಾ? ನೀನೆಲ್ಲಿ ನನ್ನ ಮಾತು ಕೇಳ್ತೀಯಾ? ಆಯಿತು, ನೀನೇ ಮೊದಲು ಸ್ನಾನ ಮಾಡು, ಇವತ್ತು ನಿನ್ನ ಬಿಡ್ತೀನಿ, ಆದರೆ ಇನ್ನೊಂದಿನ ನೀನು ನನ್ನ ಆಸೆ ತೀರಿಸಲೇಬೇಕು. It is my humble request Sanu, please ಇಲ್ಲ ಅಂತ ಹೇಳಬೇಡ ಎಂದು ಅವನು ಬೇಕೆಂದೇ ಮುಖ ಬಾಡಿಸಿಕೊಂಡು ಹೇಳಿದಾಗ ಅವಳಿಗೆ ನಗು ಉಕ್ಕಿ ಬಂದಿತ್ತು. ನಿನ್ನ ನೋಡಿದರೆ ಅಯ್ಯೋ ಪಾಪ ಅನ್ಕೋಬೇಕು, ಹಾಗೆ ನಾಟಕ ಮಾಡೋಕೆ ಚೆನ್ನಾಗಿ ಕಲ್ತ್ಕೊಂಡಿದ್ದೀಯಾ ಎನ್ನುತ್ತಾ ಅವನನ್ನು ಬಲವಂತದಿಂದ ಬಾತ್ರೂಮ್ ಒಳಗಿನಿಂದ ದಬ್ಬಿ ಸ್ನಾನಕ್ಕೆ ಹೊರಟಿದ್ದಳು ಸನ್ನಿಧಿ. ಈಗಲೂ ಅವನ ಕಣ್ಣುಗಳಲ್ಲಿ ತುಂಟತನ ನರ್ತಿಸುತ್ತಿತ್ತು. ನನ್ನ ಬಕ್ರ ಮಾಡೋಕೆ ಏನೋ ಪ್ಲಾನ್ ಮಾಡ್ತಾ ಇರೋ ಹಾಗಿದೆ, ಅದೇನು ಅಂತ ಯೋಚಿಸೋಕು ನಂಗೀಗ ಟೈಮ್ ಇಲ್ಲ ಎಂದಿದ್ದಳು ಸನ್ನಿಧಿ. ಅವಳು ಸ್ನಾನ ಮುಗಿಸಿ ಕೆಳಗಿಳಿದು ಬಂದಾಗ ಇಂದು ಎಂದಿಗಿಂತ ತುಂಬ ತಡವಾಗಿತ್ತಲ್ಲ. ತುಸು ಸಂಕೋಚವಾಗಿತ್ತು ಸನ್ನಿಧಿಗೆ. ಸಾರಿ ಅಮ್ಮ ಎಂದು ಮೆಲುದನಿಯಲ್ಲಿ ಕ್ಷಮೆ ಯಾಚಿಸಿದ್ದಳು. ತುಂಬ ನಿದ್ದೆ ಬಂದು ಬಿಡ್ತು, ಎಚ್ಚರನೇ ಆಗಿಲ್ಲ ಎಂದಾಗ, ಅಯ್ಯೋ ನೀನಂಥ ದೊಡ್ಡ ತಪ್ಪೇನೂ ಮಾಡಿಲ್ಲ, ನಿದ್ದೆ ಮಾಡೋದು ತಪ್ಪಾ, ಹಾಗಂತ ಅಂದವರ್ಯಾರು ನಿನ್ನ ಹತ್ರ ಎಂದು ಕುಸುಮಾ ಅವರು ಮರಳಿ ಅವಳಿಗೆ ಪ್ರಶ್ನೆ ಹಾಕಿದ್ದರು. ಈಗ ಅವಳಿಗೆ ತುಸು ನೆಮ್ಮದಿಯಾಯಿತು. ಇಷ್ಟು ಹೊತ್ತಾದರೂ ಮಗ ಸೊಸೆ ಇಬ್ಬರೂ ಬೆಳಗ್ಗೆ ಎದ್ದು ಬಾರದ್ದರಿಂದ ತುಸು ಗಾಬರಿಯಲ್ಲಿದ್ದರು ಕುಸುಮ. ಇಂದು ಇಬ್ಬರಿಗೂ ವರ್ಕಿಂಗ್ ಡೇ, ಆದರೂ ಇಷ್ಟೊಂದು ಲೇಟಾಗಿ ಏಳಲು ಕಾರಣವಾದರೂ ಏನು? ಅನಾರೋಗ್ಯವೇನಾದರೂ ಇದೆಯಾ ಎಂದು ಆತಂಕ ಪಡುತ್ತಿದ್ದರು ಕುಸುಮ. ಆದರೆ ತಿಂಡಿ ತಿನ್ನಲು ಬಂದಿದ್ದ ವಿಶ್ವನಾಥ್ ಅವರು ಪತ್ನಿಯ ಬಳಿ ಹೇಳಿದ್ದರು, ಏನೂ ಆಗಿಲ್ಲ, ನೀನೇನು ಗಾಬರಿ ಆಗಬೇಡ, ನಿನ್ನ ಮಗನ ಮೇಲೆ ನನ್ನ ಸೊಸೆ ಮುನಿಸ್ಕೊಂಡಿದ್ಲು, ಅವಳ ಮುನಿಸು ಇಳಿಸಿ ನಿದ್ದೆ ಮಾಡುವಾಗ ಲೇಟಾಗಿರ್ಬೋದು. ಇನ್ನು ನೀನು ಹೋಗಿ ಅವರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡ ಎಂದು ಪತ್ನಿಗೆ ಎಚ್ಚರಿಕೆ ನೀಡಿ ತಮ್ಮ ಕೆಲಸಕ್ಕೆ ಹೊರಟುಹೋಗಿದ್ದರು ವಿಶ್ವನಾಥ್. ಶುಭ್ರಸ್ನಾತಳಾಗಿ ಬಂದು ದೇವರ ಮನೆಯಲ್ಲಿ ಪೂಜೆ ಮಾಡುತ್ತಿರುವ ಸೊಸೆಯನ್ನು ಕಂಡು ತುಸು ಸಮಾಧಾನವಾಯಿತು ಕುಸುಮಾಗೆ. ಅವಳು ಪೂಜೆ ಮುಗಿಸಿ ಬಂದಾಗ ಅವಳ ಮುಖವನ್ನೇ ನೋಡಿದರು. ಎಂದೂ ಇಲ್ಲದ ಲಜ್ಜೆ ಇಂದು ಅವಳ ಮುಖವನ್ನು ಆವರಿಸಿತ್ತು. ಈ ಖುಷಿ, ಸಂತೃಪ್ತಿ ಹಿಂದೆಂದೂ ಅವಳ ಮುಖದಲ್ಲಿ ಕಂಡಿರಲಿಲ್ಲ ಕುಸುಮಾ. ಇಂದು ಅವಳ ಮುಖದಲ್ಲಿ ಏನೋ ಹೊಸತನ, ಕಳೆ ಕಳೆಯಾಗಿ ಕಾಣಿಸಿದಳು ಅವರ ಕಣ್ಣಿಗೆ. ಇಷ್ಟು ಹೊತ್ತಾದ್ರೂ ನಿಮ್ಮಿಬ್ಬರನ್ನ ಕಾಣದೆ ಹುಷಾರಾಗಿದ್ದೀರಾ ಇಲ್ವಾ ಅಂತ ತುಂಬಾ ಆತಂಕವಾಗಿತ್ತು ಎಂದು ಹೇಳಲು ಮನಸ್ಸಾಗಲಿಲ್ಲ ಕುಸುಮಾಗೆ. ವೇದ್ ಇನ್ನೂ ಎದ್ದಿಲ್ವಾ? ನಮ್ಮಿಬ್ಬರದು ತಿಂಡಿ ಆಯ್ತು ಎಂದಷ್ಟೇ ಹೇಳಿದಾಗ ಅವಳ ಮುಖದಲ್ಲಿ ಸಂಕೋಚ ಕಾಣಿಸಿತು. ಅದನ್ನು ಅರ್ಥ ಮಾಡಿಕೊಂಡ ಕುಸುಮಾ, ಇವತ್ತು ಕಾಲೇಜ್ ಮಿಸ್ಸಾಯ್ತು ಅಂತಾನಾ? ಇರ್ಲಿ ಬಿಡು, ನಿದ್ದೆ ಸರಿಯಾಗಿ ಆಗದೇ ಇದ್ರೆ ತಲೆನೋವು ಬರುತ್ತೆ. ಇವತ್ತು ಒಂದು ದಿನ ರೆಸ್ಟ್ ಮಾಡು, ಎಲ್ಲ ಸರಿ ಹೋಗುತ್ತೆ ಎಂದು ಅವಳಿಗೆ ಸಮಾಧಾನ ಮಾಡಿದರು. ಕೆಳಗೆ ಇಳಿದು ಬಂದ ಮಗನ ಕಣ್ಣುಗಳು ಪತ್ನಿಗಾಗಿ ಅರಸುತ್ತಿದ್ದುದನ್ನು ಕಂಡು ಒಳಗೊಳಗೇ ನಗುತ್ತಾ, ಇವತ್ತು ಬೆಳಗ್ಗೆ ಬೇಗ ಬೆಂಗಳೂರಿಗೆ ಹೋಗ್ಬೇಕು ಅಂದವನು ಮರ್ತೇ ಬಿಟ್ಟಿದೀಯೋ ಹೇಗೆ ಎಂದು ಪ್ರಶ್ನಿಸಿದಾಗ, ಹೋಗ್ಬೇಕಾಗಿತ್ತು, ಆದ್ರೆ ಏನ್ ಮಾಡ್ಲಿ, ನಿನ್ನ ಸೊಸೆ ನನ್ನ ಕಟ್ಟಿಹಾಕ್ಬಿಟ್ಲು, ಈಗೆಲ್ಲಿ ಹೋದ್ಲು, ಮಾಯ ಆಗ್ಬಿಟ್ಲಾ ಎಂದು ಪತ್ನಿಗಾಗಿ ಅವನ ಕಣ್ಣುಗಳು ಅರಸುತ್ತಿದ್ದವು. ಇಲ್ಲಪ್ಪ, ನಿಂಗೆ ಕುಡಿಯೋಕೆ ಕಾಫಿ ಮಾಡ್ತಾ ಇದ್ದಾಳೆ. ಶಂಖದಿಂದಲೇ ಬಂದರೆ ತೀರ್ಥ ಅಲ್ವಾ ನಿಂಗೆ, ಅಡುಗೆ ಆಕೆ ಮಾಡಿದ್ದು ನಿಂಗೆ ಇಷ್ಟ ಆಗಲ್ವಲ್ಲ, ಅದಕ್ಕೆ ಅವಳೇ ತಯಾರಿಸ್ತಾ ಇದ್ದಾಳೆ ಎಂದಾಗ ಅವನು ಅವಳನ್ನು ಅರಸುತ್ತಾ ಅಡುಗೆಮನೆಯತ್ತ ಹೊರಟ. ಸನ್ನಿಧಿ ಅಡುಗೆಮನೆಯಲ್ಲಿ ಅವನಿಗೆ ಕಾಫಿ ತಯಾರಿಸುತ್ತಿದ್ದಳು. ವೇದಾಂತ್ ಮೆಲ್ಲಗೆ ಸದ್ದಾಗದಂತೆ ಅಡುಗೆಮನೆಯೊಳಗೆ ಪ್ರವೇಶಿಸಿದ್ದ. ಅಲ್ಲಿ ಅವಳ ಹೊರತಾಗಿ ಬೇರಾರೂ ಇರಲಿಲ್ಲ. ಬಿಸಿಯಾದ ಹಾಲಿಗೆ ಡಿಕಾಕ್ಷನ್ ಬೆರೆಸುತ್ತಿದ್ದಳು. ವೇದಾಂತ್ ಹಿಂದಿನಿಂದ ಬಂದು ಅವಳ ಸೊಂಟದ ಸುತ್ತ ಕೈ ಹಾಕಿ ಅವಳನ್ನು ಅಪ್ಪಿಕೊಂಡಿದ್ದ. ಅವಳು ಅಲ್ಲಿ ಅವನನ್ನು ನಿರೀಕ್ಷಿಸಿರಲೇ ಇಲ್ಲ. ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು ಸನ್ನಿಧಿಗೆ. ಅವಳ ಬಾಯಿಂದ ಅಬ್ಬಾ ಎಂಬ ಉದ್ಗಾರ ಹೊರಟಿತು. ವೇದಾಂತ್ ಅವಳ ಹೆಗಲಲ್ಲಿ ತನ್ನ ಮುಖವಿಟ್ಟ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಅವಳು ತನ್ನ ಅತ್ಯಂತ ಸಮೀಪದಲ್ಲಿದ್ದ ಅವನ ಮುಖದತ್ತ ಮುಖ ತಿರುಗಿಸಿ, ಆಗ ನೀನು ಹೇಳಿದ ಹಾಗೆ ಕೇಳಿಲ್ಲ ಅಂತ ಈ ರೀತಿ ನನ್ಮೇಲೆ ಸಿಟ್ಟು ತೀರಿಸ್ಕೋತಾ ಇದ್ದೀಯಾ? ಅವನತ್ತ ಕುಡಿನೋಟ ಬೀರುತ್ತಾ ಕೇಳಿದಳು. ಯಾಕೋ ಗೊತ್ತಿಲ್ಲ ಚಿನ್ನ, ನಿನ್ನ ಸನಿಹ ಬೇಕು ಅನ್ನಿಸ್ತಾ ಇದೆ, ಅದಕ್ಕಾಗಿ ಬಂದೆ. ಅವನ ಕೈ ಅವಳ ಸೊಂಟದ ನುಣುಪನ್ನು ಸವಿಯುತ್ತಿತ್ತು. ಅವಳ ಮುಖ ರಂಗೇರಿತು. ನಿಂಗೆ ರೊಮ್ಯಾನ್ಸ್ ಮಾಡೋಕೆ ಇದು ನಮ್ಮ ಬೆಡ್ರೂಮ್ ಅಲ್ಲ, ಅಡಿಗೆ ಮನೆ. ಅಡುಗೆಯಮ್ಮ ಬಂದ್ರು ಎಂದು ಹೇಳಿದಾಗ ಅವನು ಗಡಬಡಿಸಿ ಅವಳಿಂದ ದೂರ ಸರಿದ. ತಿರುಗಿ ನೋಡಿದರೆ ಯಾರೂ ಇರಲಿಲ್ಲ. ಏ ಹುಡುಗಿ, ನನ್ನ ಹತ್ರಾನೇ ಆಟ ಆಡ್ತೀಯಾ ಎನ್ನುತ್ತಾ ಅವಳ ಬಳಿ ಬರಲು ಅವಳು ಅಲ್ಲಿಂದ ಹೊರಗೋಡಿದಳು. ಕಾಫಿ ತಯಾರಿಸಲೆಂದು ಹೋದ ಸೊಸೆ ಮುಖ ಕೆಂಪಗೆ ಮಾಡಿಕೊಂಡು ಓಡಿ ಬಂದಿದ್ದು ಕಂಡು ಕುಸುಮಾ ಅವರು ತುಟಿಯಂಚಿನಲ್ಲಿ ನಕ್ಕರು. ಮಗ ಮತ್ತು ಸೊಸೆಯ ಮಧ್ಯೆ ಇದ್ದ ಅಡ್ಡಗೋಡೆ ಸರಿದು ಅವರು ಸಂಸಾರ ಶುರು ಮಾಡಿದ್ದಾರೆಂದು ಇಂದು ಕುಸುಮಾ ಅವರಿಗೆ ಖಾತ್ರಿಯಾಯಿತು. ಅಲ್ಲಿ ತಾಯಿ ಇದ್ದುದರಿಂದ ವೇದಾಂತ್ಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಅವನು ತಿಂಡಿಗೆಂದು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.